ಇಪ್ಪತ್ತು ಇಪ್ಪತ್ತ್ಮೂರು ಮೇ ಹದಿಮೂರರಂದು ನಾವು ಹದಿನೆಂಟು ಸುತ್ತು ಹದಿನೆಂಟು ಸುತ್ತಿನಲ್ಲಿ ಫಸ್ಟ್ ಒಂದೆರಡು ಸುತ್ತಲ್ಲಿ ಹೆಚ್ಚು ಕಡಿಮೆ ಇತ್ತು ಬಿಟ್ರೆ ಹದಿನೇಳು ಸುತ್ತು ಲೀಡಲ್ಲಿದ್ದಿ, ಹದಿನೇಳು ಸುತ್ತು ಲೀಡಲ್ಲಿದ್ದಿ. ಒಂದು ಹಂತದಲ್ಲಿ ಆರು ಸಾವಿರದವರೆಗೂ ಲೀಡ್ಗೆ ಹೋಗಿ ಕೊನೆ ಸುತ್ತಲ್ಲಿ ಒಂದೂವರೆ ಸಾವಿರ ಲೀಡ್ ಇದ್ದಾಗ ನಮ್ಮೆಲ್ಲ ಕಾರ್ಯಕರ್ತರು ವಿಜಯೋತ್ಸವ ಆರ್ಸ ಆಚರಿಸಿದಾಗ ಹದಿನೆಂಟನೇ ಸುತ್ತಿನ ಒಳಗಡೆ ಮಾಹಿತಿ ನಾನು ಗೆದ್ದಿದ್ದೆ ಅಂತ. ಆದರೆ ಹೊರಗಡೆ ಒಂದು ದಿಗ್ಭ್ರಮೆ ಇಡೀ ಕಾರ್ಯಕರ್ತರಿಗೆ, ಇಡೀ ಕುಮಟಾ ಹೊನ್ನಾವರ ಜನತೆಗಾದದ್ದು ನಾನು ಸೋತೆ ಅನ್ನೋದು ಒಂದು ಶಬ್ದ ಕೇಳಿ ಎಲ್ಲರೂ ದಿಗ್ಭ್ರಮ ದಿಗ್ಭ್ರಮೆಗೊಂಡ್ರು. ಇವತ್ತು ನ್ಯಾಯಾಲಯದ ಕಟಕಟಲ್ಲಿ ಇದ್ದೀನಿ. ಹನ್ನೆರಡು ಬೂತು ಬೂತ್ ಮಷಿನ್ನೇ ಚೇಂಜ್ ಆದದ್ದು, ದಾಖಲೆಗಳು ಕೋರ್ಟಲ್ಲಿ ಸಬ್ಮಿಟ್ ಆಗಿದೆ. ಅಧಿಕಾರಿಗಳು, ಇಲೆಕ್ಷನ್ ಆಫೀಸರ್ ಯಾರೂ ಅದು ಇಲ್ಲ ಅಂತ ಹೇಳಲಿಲ್ಲ. ನೋಡೋಣ ದೇವ್ರು ಏನು ಮಾಡ್ತಾನೋ, ನ್ಯಾಯಾಲಯ ಏನು ಮಾಡ್ತದೋ, ನಾನು ತಲೆ ಬಾಗ್ತೀನಿ. ಆದರೆ ಅನ್ಯಾಯ ಆದದ್ದೆಲ್ಲೋ ಒಂದು ಕಡೆ ಕಂಡು ಬಂತು. ಇಂಥ ಸಂದರ್ಭದಲ್ಲಿ ಯಾವ ಸಂದರ್ಭ ಅಂದ್ರೆ ನಾವು ಒಂದು ಚುನಾವಣೆ ಎದುರಿಸಿದ್ದು ಅಂದ್ರೆ ಬಹುಶಃ ಹನ್ನೆರಡನೇ ಹದಿಮೂರನೇ ತಾರೀಕಿಂದ ನಾಮಿನೇಷನ್ ಸ್ಟಾರ್ಟು. ಕುಮಾರಣ್ಣ ಹೆಲಿಕಾಪ್ಟ್ರಲ್ಲಿ ಹನ್ನೆರಡನೇ ತಾರೀಕಿಗೆ ಇಲ್ಲಿ ಬಂದಿದ್ರು. ಬಂದಂಥ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದು ಕಾರ್ಯಕ್ರಮನ ಅದ್ಭುತವಾಗಿ ಮಾಡಿಕೊಟ್ರು. ಚುನಾವಣೆ ಸಂದರ್ಭದಲ್ಲಿ ಕುಮಾರಣ್ಣ ಇಡೀ ರಾಜ್ಯ ಪ್ರವಾಸ ಮಾಡೋದ್ರಿಂದ, ನಿಖಿಲಣ್ಣನೂ ಬೇರೆ ಬೇರೆ ಕಡೆ ಹೋಗೋದ್ರಿಂದ ನನಗೆ ಆ ಚುನಾವಣೆ ಸಂದರ್ಭದಲ್ಲಿ ಒಂದ್ಸರ ಬಂದ್ಬಿಟ್ಟಿದ್ರೆ, ಕುಮಾರಣ್ಣ ಯಾವಾಗೂ ಹೇಳ್ತಾರೆ, ನಾನೇನಾದ್ರೂ ಮತ್ತೊಂದ್ಸರ ಕುಮಟಾ ಕ್ಷೇತ್ರಕ್ಕೆ ಬಂದ್ಬಿಟ್ಟಿದ್ರೆ ಇವತ್ತು ನಾನು ಸೂರಜನ ಎಮ್ ಎಲ್ ಎ ಕುಳಿಸ್ಕೊಂತಿದ್ದೆ ಅನ್ನೋ ಒಂದು ನೋವು ಇವತ್ತವರೆಗೂ ಕುಮಾರಣ್ಣನಲ್ಲಿದೆ. ನನಗೂ ಅದಾದ್ಮೇಲೆ ಕುಮ ಯಾಕೆಂದ್ರೆ ನನಗೆ ಗೊತ್ತು ಈ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ಸ್ಪಿರಿಟ್ಟು ಈ ಪಕ್ಷದ ಮೇಲೆ ನನ್ನ ಮೇಲಿದೆ ಅನ್ನೋದು ನನ್ಗೆ ಚೆನ್ನಾಗಿ ಗೊತ್ತಿದೆ. ಅದಾದ್ಮೇಲೆ ಒಂದ್ಸಲ ಕುಮಾರಣ್ಣಗೆ ಬಂದು ಹೋಗ್ಬೇಕು ಅಂದಿದ್ದೆ, ಬರ್ತೀನಿ ಅಂತೂ ಹೇಳಿದ್ರು. ಆದ್ರೆ ಇವತ್ತು ಅವರು ರಾಷ್ಟ್ರ ನಾಯಕರಾಗಿ ಕೂತಿದ್ದಾರೆ. ಇವತ್ತು ಸನ್ಮಾನ್ಯ ದೇವೇಗೌಡರ ಆಶೀರ್ವಾದದಿಂದ, ನಿಮ್ಮೆಲ್ಲ ಕನ್ನಡ ಜನತೆಯ ಆಶೀರ್ವಾದದಿಂದ ನರೇಂದ್ರ ಮೋದಿ ಅವರು ಅವರಿಗೆ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ರಾಷ್ಟ್ರಕ್ಕೆ ತಗೊಂಡೋಗಿ ಮುಟ್ಸ್ಕೊಂಡಿದ್ದಾರೆ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.